ಗೋವಾ, ವೇಂಗುರ್ಲಾ ಮತ್ತು ಮಾಲ್ವನ್ ಈ ಕರಾವಳಿ ಭಾಗದಿಂದ ಇಂದು ಬೆಳಗಾವಿ ಮೀನು ಮಾರುಕಟ್ಟೆಗೆ ಅಂದಾಜು ಮೂವತ್ತೈದರಿಂದ ನಲವತ್ತು ಟನ್ ಬಂಗಡ ಮೀನಿನ ಆಗಮನ ನಡೆದಿದೆ. ಪ್ರಸ್ತುತ ಬಂಗಡದ ಸಗಟು ಬೆಲೆ ಪ್ರತಿ ಕಿಲೋಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇದೆ. ಕಳೆದ ಎರಡು ಮೂರು ವಾರಗಳಿಂದ ಬೆಳಗಾವಿಗೆ ಹೆಚ್ಚು ತನಕ ಐವತ್ತು ಟನ್ ಬಂಗಡ ಮೀನು ಬರುತ್ತದೆ ಎಂದು ಬೆಳಗಾವಿ ಜಿಲ್ಲಾ ಮೀನು ಮಾರಾಟ ವ್ಯಾಪಾರಿ ಸಂಘದ ಅಧ್ಯಕ್ಷ ಗಿರ್ಗೋಲ್ ರೋಡ್ರಿಕ್ಸ್ ತಿಳಿಸಿದ್ದಾರೆ. ಪ್ರತಿದಿನ ಬೆಳಗಿನ ವೇಳೆಯಲ್ಲಿ ಓಲ್ಡ್ ಪಿಬಿ ರಸ್ತೆ, ಹಳೆಯ ಪಶು ಮಾರುಕಟ್ಟೆ ಪ್ರದೇಶದಲ್ಲಿ ಮೀನು ಮಾರುಕಟ್ಟೆ ಜೋರಾಗೇ ಇರುತ್ತದೆ. ಗಲ್ಲಿ ಹಾಗೂ ಕ್ಯಾಂಪ್ ನಂತರ ಬೆಳಗಾವಿಯ ಮೂರನೇ ಪ್ರಮುಖ ಮೀನು ಮಾರುಕಟ್ಟೆ ಇದಾಗಿದೆ. ಬಂಗಡ ಮೀನು ಬೆಳಗಾವಿ ಮೀನು ಮಾರುಕಟ್ಟೆಯ ಪ್ರಮುಖ ಆಕರ್ಷಣೆ. ಅತ್ಯಂತ ರುಚಿಕರವಾಗಿರುವುದರಿಂದ ಬಂಗಡ ಎಂದರೆ ಬೆಳಗಾವಿಯ ಮೀನು ಪ್ರಿಯರ ಬಾಯಿ ನೀರೂರಿಸುತ್ತದೆ. ಸುಮಾರು ತಿಂಗಳ ಹಿಂದೆ ಸಮುದ್ರದಲ್ಲಿ ಬಂದ ಬಿರುಗಾಳಿಯಂತಹ ಅನುಕೂಲಕರವಲ್ಲದ ಪರಿಸ್ಥಿತಿಯಿಂದ ಈ ಮೀನಿನ ಆಗಮನ ಕಡಿಮೆಯಾಗಿತ್ತು ಮತ್ತು ಬೆಲೆ ಹೆಚ್ಚಾಗಿತ್ತು. ಆದರೆ ಈಗ ಬಂಗಡದ ಬೆಲೆ ಸಾಮಾನ್ಯ ಮಧ್ಯವರ್ಗದವರ ಜನರಿಗೆ ಸಹ ಕೈಗೆಟುಕುವಂತಾಗಿದೆ ಎಂದು ರೋಡ್ರಿಕ್ಸ್ ಹೇಳಿದರು.
अ, मी माझं नाव गिरगोल रॉड्रिक्स आहे. मी अ, बेळगाव डिस्ट्रिक्ट फिश असोसिएशनचा चेअरमन. आमच्याकडे इकडे आवक म्हणजे सर्वसाधारण बांगड्याचीच असते, मॅक्झिमम बांगडेच जास्त प्रमाणात. अगोदर कसं होतं, ता तुफान एक महिन्यापूर्वी, दोन महिन्यापूर्वी तुफान आणि बांगड्याची आवक खूप कमी होते, त्याच्यामुळे रेट खूप जास्त होते. काय आणि इथे बेळगावमध्ये तसं बघितलं तर बांगड्याचीच विक्री जास्त असते, बांगडा हा फिश. आणि मध्यमवर्गीय लोकांना हा रेट चालतो आत्ताचा सध्या. हे आता फिशिंग हे सर्वसाधारण इथून चालू झाले आता गोवा, वेंगुर्ला, मालवण आणि रत्नागिरीपर्यंत ह्या महाराष्ट्र पट्टा आणि गोवामध्येच. कारण कसं झालंय, त्या बाजूला इतर ठिकाणी म्हणजे कर्नाटक आणि इकडे मुंबईच्या त्या बाजूला तुफान आणि वारे वगैरे चालू आहेत आणि कॉस्टली फिश आहे तिकडे. हे फिशिंग जरा हा प्रकार वेगळा असतो फिशिंगचा, मालवण आणि वेंगुर्ला इथला. हे लहान बोटी फिशिंग करतात, लहान बोटींच्या, त्याला आम्ही पट्ट्याचा फि पट्ट्याचं किंवा होड्यांचं फिशिंग म्हणतो. ते ते जरा संध्याकाळी सर्वसाधारण आठच्या नंतरच फिश फिशिंग करून येतात ते लोक, फिशरमॅन. आणि ते जिवंत असते ते फिश, आणि जाळ्यामधून काढून हे केल्यानंतर ते फिश. आणि सर्वात जवळचं मार्केट म्हणजे बेळगाव, वेंगुर्ल्यावरून शंभर किलोमीटर आणि मालवणवरून वगैरे एकशे पन्नास साठ किलोमीटर. त्याच्यामुळे हे इथे अतिशय फ्रेश फिश येते बांगडा हा विशेष करून. आणि त्याबरोबर बांगड्याबरोबर इतर काहीतरी थोडंफार एक आहे. आज बघा, आज एक साधारण तीस पस्तीस चाळीस टनापर्यंत बांगडा होता मार्केटमध्ये. सर्वसाधारण आता एक दोन तीन आठवडे झाले की एक असंच आवक चालू आहे. म्हणजे किती तीस पस्तीस पन्नास टनापर्यंत आवक चालू आहे. एक पंधरा वीस पंचवीस गाड्या येतात दररोज. आणि हा दर कुठेही नसतो. म्हणजे इतर ठिकाणी बघितलं तर मुंबई किंवा ह्या बाजूला जरा कॉस्ट जास्त असते. इथे त्यांना विक्री करायला जरा बरं पडते आजूबाजूच्या फिशरमॅनना.
ಬೆಳಗಾವಿ ಮೀನು ಮಾರುಕಟ್ಟೆಗೆ ಗೋವಾ, ವೆಂಗುರ್ಲಾ, ಮಾಲ್ವನ್ ಮತ್ತು ರತ್ನಗಿರಿ ಕರಾವಳಿಯಲ್ಲಿ ಮೀನುಗಾರಿಕೆ ನಡೆಯುತ್ತದೆ. ವಿಶೇಷವೆಂದರೆ ಇಲ್ಲಿ ದೊಡ್ಡ ದೋಣಿಗಳಲ್ಲ, ಚಿಕ್ಕ ದೋಣಿಗಳಲ್ಲಿ ಮೀನುಗಾರಿಕೆ ನಡೆಯುತ್ತದೆ. ಇದನ್ನ ಪಟ್ಟಿ ಮೀನುಗಾರಿಕೆ ಅಥವಾ ಹಡಗು ಮೀನುಗಾರಿಕೆ ಎಂದು ಕರೆಯಲಾಗುತ್ತದೆ. ಮೀನುಗಾರರು ಸಂಜೆ ಆರು ಗಂಟೆಗೆ ಸಮುದ್ರಕ್ಕೆ ಇಳಿದು ರಾತ್ರಿ ಎಂಟು ಗಂಟೆಯ ನಂತರ ಮೀನು ಹಿಡಿದು ಮರಳಿ ಬರ್ತಾರೆ. ವೆಂಗುರ್ಲಾಯಿಂದ ಬೆಳಗಾವಿಗೆ ನೂರು ಕಿಲೋಮೀಟರ್ ಹಾಗೂ ಮಾಲ್ವನ್ದಿಂದ ಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಕಿಲೋಮೀಟರ್ ದೂರವಿರುವುದರಿಂದ ಹಿಡಿದ ತಾಜಾ ಮೀನು ಮೊದಲು ಬೆಳಗಾವಿಗೆ ತಲುಪುತ್ತದೆ. ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೈದು ವಾಹನಗಳಲ್ಲಿ ಬಾಂಗಡೆ ಮೀನು ಸಾಗಿಸ್ತಾರೆ. ಪ್ರತಿ ವಾಹನಗಳಲ್ಲಿ ಮೂರರಿಂದ ಐದು ಸಾವಿರ ಟ್ರೇಗಳು ಅಥವಾ ಪೆಟ್ಟಿಗೆಗಳು ಇರುತ್ತವೆ. ಪ್ರತಿ ಟ್ರೇಯಲ್ಲಿ ಸುಮಾರು ಮೂವತ್ತು ಕಿಲೋ ಮೀನು ಇರುತ್ತದೆ. ಬಾಂಗಡೆದ ಬೆಲೆ ಐವತ್ತು ರೂಪಾಯಿಗಿಂತ ಕಡಿಮೆಯಾದರೆ ಆ ಮೀನು ಉಪ್ಪಿನಲ್ಲಿ ಹುರಿದು ಸಂಗ್ರಹಿಸಲಾಗುತ್ತದೆ. ಉಪ್ಪಿನಲ್ಲಿ ಹುರಿದ ಬೆಳಗಾವಿ ಶೈಲಿಯ ಬಾಂಗಡೆ ದೇಶದ ಬೇರೆಡೆ ಎಲ್ಲಿಯೂ ದೊರೆಯದು. ಈ ಉಪ್ಪಿನ ಮೀನಿನ ದೊಡ್ಡ ಮಾರುಕಟ್ಟೆ ಪ್ರತಿ ಶನಿವಾರ ಬೆಳಗಾವಿಯಲ್ಲಿ ಜರುಗುತ್ತದೆ. ಬಾಂಗಡೆ ಮೀನು ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಲಭ್ಯವಾಗುತ್ತದೆ ಮತ್ತು ಅದೇ ಅವಧಿಯಲ್ಲಿ ಅದಕ್ಕೆ ಉತ್ತಮ ರುಚಿ ಬರುತ್ತದೆ. ಬಾಂಗಡೆದಲ್ಲಿ ಪರ್ಸಿನ್ ಮತ್ತು ಮಿನಿ ಪರ್ಸಿನ್ ಎಂಬ ಎರಡು ಮೂರು ವಿಧಗಳಿವೆ. ಮಹಾರಾಷ್ಟ್ರ ಹಾಗೂ ಗೋವಾ ಕರಾವಳಿಯಲ್ಲಿ ಸಾಕಷ್ಟು ಮೀನುಗಾರಿಕೆ ನಡೆಯುತ್ತದೆ. ಆದರೆ ಕಾರವಾರ ಕರಾವಳಿಯಲ್ಲಿ ಇತ್ತೀಚೆಗೆ ಕಡಿಮೆಯಾಗಿದೆ. ಕಾರವಾರದಲ್ಲಿ ದೊಡ್ಡ ದೋಣಿಗಳಲ್ಲಿ ದೊಡ್ಡ ಮೀನುಗಳನ್ನು ಹಿಡಿತಾರೆ. ಇದನ್ನ ಪರ್ಸಿನ್ ಫಿಶಿಂಗ್ ಎಂದು ಕರೀತಾರೆ. ಆದರೆ ವೆಂಗುರ್ಲಾ, ಮಾಲ್ವನ್ ಹಾಗೂ ರತ್ನಗಿರಿ ಕರಾವಳಿಯಲ್ಲಿ ಮಧ್ಯಮ ವರ್ಗಕ್ಕೆ ತಕ್ಕ ಮೀನುಗಾರಿಕೆ ನಡೆಯುತ್ತದೆ. ಅಲ್ಲಿನ ಮೀನು ಮೊದಲು ಬೆಳಗಾವಿ, ನಂತರ ಹುಬ್ಬಳ್ಳಿ ಮೀನು ಮಾರುಕಟ್ಟೆಗೆ ತಲುಪುತ್ತದೆ. ಬೆಳಗಾವಿಯಲ್ಲಿ ಲಭ್ಯವಾಗುವ ಮೀನಿನಲ್ಲಿ ಸುಮಾರು ತೊಂಬತ್ತು ಪ್ರತಿಶತ ಬಾಂಗಡೆಯೇ ಆಗಿರುತ್ತದೆ. ಇದಲ್ಲದೆ ಪ್ರತಿ ಕಿಲೋಗೆ ಎರಡ್ನೂರರಿಂದ ಮುನ್ನೂರು ರೂಪಾಯಿ ಬೆಲೆಯ ಸುರಮಿ, ನಂತರ ತಾರ್ಲಿ ಹಾಗೂ ಇತರ ವಿಧಗಳು ಮಾರಾಟಕ್ಕೆ ದೊರೆಯುತ್ತವೆ. ಸ್ಥಳೀಯ ನದಿ ಮೀನುಗಳಿಗೆ ಡ್ಯಾಮ್ ಫಿಶ್ ಬೆಳಗಾವಿಯಲ್ಲಿ ಹೆಚ್ಚು ಬೇಡಿಕೆ ಇಲ್ಲ. ಅವುಗಳ ಆಗಮನ ಅತಿ ಹೆಚ್ಚು ಐದು ಟನ್ಗಳವರೆಗೆ ಇರುತ್ತದೆ. ಆದರೆ ಬೇಡಿಕೆ ಇಲ್ಲದ ಕಾರಣದಿಂದ ಅವು ಬೇರೆಡೆ ಕಳುಹಿಸಲಾಗುತ್ತದೆ. ಬೆಳಗಾವಿಯಲ್ಲಿ ಜನರ ಹೆಚ್ಚಿನ ಆಸಕ್ತಿ ಬಾಂಗಡೆ ಮೇಲೆಯೇ ಇರುತ್ತದೆ. ಈ ಮೀನುಗಳ ಋತು ಜುಲೈ ತಿಂಗಳ ಕೊನೆಯಲ್ಲಿ ಆರಂಭವಾಗಿ ಮಾರ್ಚ್ ತನಕ ಇರುತ್ತದೆ. ಆದರೆ ಮೀನುಗಾರಿಕೆ ಜನವರಿವರೆಗೆ ಆರರಿಂದ ಏಳು ತಿಂಗಳು ಮಾತ್ರ ನಡೆಯುತ್ತದೆ. ಬೆಲೆ ಇಳಿದಾಗ ತಾಜಾ ಬಾಂಗಡವನ್ನ ಶೀತಗೃಹದಲ್ಲಿ ಸಂಗ್ರಹಿಸ್ತಾರೆ. ರತ್ನಗಿರಿ, ಗೋವಾ, ಮಂಗಳೂರು ಮುಂತಾದ ಕಡೆಗಳಲ್ಲಿ ಶೀತಗೃಹಗಳಿದ್ದು ಅಲ್ಲಿ ಸಂಗ್ರಹಿಸಿದ ಹಿಮೀಕೃತ ಮೀನುಗಳನ್ನು ಋತು ಮುಗಿದ ನಂತರ ಇತರ ಕಡೆ ಅಥವಾ ವಿದೇಶಗಳಿಗೆ ಕಳುಹಿಸಲಾಗುತ್ತದೆ. ಬಂಗಡ ಎಂದರೆ ಬೆಳಗಾವಿ ಎಂದೇ ಹಳೆಯ ಕಾಲದಿಂದಲೂ ಬಂದಿರುವ ಸಮೀಕರಣವಿದೆ ಎಂದು ರೋಡ್ರಿಕ್ಸ್ ಹೆಮ್ಮೆ ವ್ಯಕ್ತಪಡಿಸಿದರು. Vinod Kolkar, K M M Kannada news, Belagavi.